Hi friends, RS Flix YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗೃಹಲಕ್ಷ್ಮಿ ಯೋಜನೆಯ ಒಂದು ಚಿಕ್ಕ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಂದಿರಬಹುದು ಅಂತ ಡೌಟ್ ಕೂಡ ಇರುತ್ತೆ ಅಲ್ವಾ ನಿಮಗೆ? ಹಾಗೆ ಕೆಲವೊಂದು ಇನ್ಫಾರ್ಮೇಷನ್ ಪ್ರಕಾರ ಆ ಜಿಲ್ಲೆಗೆ ಬಂದಿದೆ, ಈ ಜಿಲ್ಲೆಗೆ ಬಂದಿದೆ ಅಂತ ಕೇಳ್ತಿರ್ತೀರ ಅಲ್ವಾ ನೀವು? ಹಾಗಿದ್ರೆ ನಿಮ್ಮ ಜಿಲ್ಲೆಗೆ ಬಂದಿದೆಯಾ ಇಲ್ವಾ ಅಂತ ಡೌಟ್ ಇರುತ್ತೆ ಅಲ್ವಾ? ಹಾಗಿದ್ದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾವ ಜಿಲ್ಲೆಗೆ ಬಂದಿದೆ, ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ವಿತ್ ಪ್ರೂಫ್ ತೋರಿಸ್ತೀನಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಗೃಹಲಕ್ಷ್ಮಿ ಹಣ ಬಂದಿದ್ದರೆ ಬಂದಿದೆ ಅಂತ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಇನ್ಫಾರ್ಮೇಷನ್ ನಿಮಗೆ ಎಷ್ಟು ಯೂಸ್ಫುಲ್ ಅನ್ನಿಸ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಒಂಥರ ಮೋಟಿವೇಟ್ ಆಗುತ್ತೆ, ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಅನಿಸುತ್ತೆ. ಬನ್ನಿ ಹಾಗಿದ್ದರೆ ನೋಡೋಣ. ಇವಾಗೊಂದು ಇನ್ಫಾರ್ಮೇಷನನ್ನು ವಿತ್ ಪ್ರೂಫ್ ಶೇರ್ ಮಾಡ್ತೀನಿ ನೋಡಿ. ಇವಾಗ ನಾನು ಕೆಲವೊಂದು ಕಮೆಂಟ್ಗಳನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಬೆಂಗಳೂರು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಬಂದಿಲ್ಲ ಮೇಡಮ್. ನೋಡಿ, next comment, "I have received 2000 today, Bengaluru" ಅಂತ ಮಾಡಿದ್ದಾರೆ ಇವರು. ನೋಡಿ, ನೆಕ್ಸ್ಟ್ ಕಮೆಂಟ್ ಬಂದು "Bengaluru received at 3 PM" ಅಂತ ಮಾಡಿದ್ದಾರೆ, 15 ಅವರ್ಸ್ ಎಗೋ. ಹಾಗೆ ನೋಡಿ, ನೆಕ್ಸ್ಟ್ ಕಮೆಂಟು ತೋರಿಸ್ತಾ ಇದ್ದೀನಿ. ಬ್ಯಾಂಗ್ಳೂರು ಇನ್ನೂ ಬಂದಿಲ್ಲ ಅಂತ ಮಾಡಿದ್ದಾರೆ, 19 ಅವರ್ಸ್ ಎಗೋ. ನೋಡಿ, ನೆಕ್ಸ್ಟ್ ಕಮೆಂಟು ಅಮೌಂಟ್ ಬಂದಿಲ್ಲ ಬೆಂಗಳೂರು ಅಂತ ಮಾಡಿದ್ದಾರೆ. ನೆಕ್ಸ್ಟ್ ಕಮೆಂಟ್ ನೋಡಿ, not received Bengaluru ಅಂತ ಮಾಡಿದ್ದಾರೆ, 12 ಅವರ್ಸ್ ಎಗೋ. ಹಾಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಗೆ ಅನಿಸ್ಬೋದು ಇವರೇನು ಕಮೆಂಟ್ ಹಾಕ್ಕೊಂಡು ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ. ಆ ಥರ ಉದ್ದೇಶ ಇಲ್ಲ ಖಂಡಿತವಾಗ್ಲೂ. ನಾನು ಯಾಕೆ ಹಾಕ್ತಾ ಇದ್ದೀನಿ ಅಂತ ಅಂದರೆ, ನಿಮಗೊಂದು ವಿಷಯನ ನಾನು ಕ್ಲಿಯರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಬನ್ನಿ, ನೆಕ್ಸ್ಟ್ ಕಮೆಂಟ್ ನೋಡೋಣ. ಶಿವಮೊಗ್ಗ ಜಿಲ್ಲೆಗೆ ಯಾವಾಗ ಬರುತ್ತೆ, ಇನ್ನೂ ನಮಗೆ ಹಣನೇ ಬಂದಿಲ್ಲ ಮೇಡಮ್ ಅಂತ ಹಾಕಿದ್ದಾರೆ. ನೆಕ್ಸ್ಟ್ ಕಮೆಂಟು ಶಿವಮೊಗ್ಗ 2000 ರಿಸೀವ್ಡ್ ಅಂತ ಮಾಡಿದ್ದಾರೆ, 47 ಮಿನಿಟ್ಸ್ ಎಗೋ. ನೋಡಿ, ನೆಕ್ಸ್ಟ್ ಕಮೆಂಟ್ ಬಂದು ಬ್ಯಾಂಗ್ಳೂರು ರೂರಲಿಂದ 2000 ರುಪೀಸ್ ಬಂತು ಅಂತ ಹೇಳಿದ್ದಾರೆ, 2 ಅವರ್ಸ್ ಹಿಂದೆ ಮಾಡಿರುವಂಥ ಕಮೆಂಟ್ ಇದು. ನೋಡಿ, ನೆಕ್ಸ್ಟ್ ಕಮೆಂಟ್ ಬಂದು ಬ್ಯಾಂಗ್ಳೂರು ರೂರಲಿಂದನೇ ನೋ ಅಮೌಂಟ್ ಅಂತ ಮಾಡಿದ್ದಾರೆ. ಇದು ಕೂಡ 2 ಅವರ್ಸ್ ಹಿಂದೆನೇ ಮಾಡಿರುವಂತಹ ಕಮೆಂಟು. ಅಂದರೆ ಒಬ್ಬರಿಗೆ ಬಂದಿದೆ, ಒಬ್ಬರಿಗೆ ಬಂದಿಲ್ಲ. ನೋಡಿ, ಕ್ಲಿಯರಾಗಿ ಗಮನಿಸಿ. ನೆಕ್ಸ್ಟು not received Belagavi ಅಂತ ಮಾಡಿದ್ದಾರೆ. ಇವರು 6 ಅವರ್ಸ್ ಹಿಂದೆ ಮಾಡಿರುವಂಥ ಕಮೆಂಟ್ ಇದು.
ನೋಡಿ, ನೆಕ್ಸ್ಟ್ ಕಮೆಂಟು, ಗೃಹಲಕ್ಷ್ಮಿ ಹಣ ಬಂದಿದೆ ಬೆಳಗಾವಿ ಅಂತ ಮಾಡಿದ್ದಾರೆ. ಅಂದರೆ ಒಂದೇ ಜಿಲ್ಲೆಯವರಿಗೆ ಒಬ್ಬರಿಗೆ ಬಂದಿದೆ, ಇನ್ನೊಬ್ಬರಿಗೆ ಬಂದಿಲ್ಲ. ನೋಡಿ, ನಾನಿವಾಗ ತೋರಿಸಿರೋ ಇನ್ಫಾರ್ಮೇಷನಲ್ಲಿ ಬ್ಯಾಂಗ್ಳೂರವರೇ ಒಬ್ಬರಿಗೆ ಬಂದಿದೆ, ಇನ್ನೊಬ್ಬರಿಗೆ ಬಂದಿಲ್ಲ. ಹಾಗೆ ಶಿವಮೊಗ್ಗದವರೇ ಒಬ್ಬರಿಗೆ ಬಂದಿದೆ, ಇನ್ನೊಬ್ಬರಿಗೆ ಬಂದಿಲ್ಲ. ಹಾಗೆ ಬ್ಯಾಂಗ್ಳೂರು ರೂರಲ್ ಒಬ್ಬರಿಗೆ ಬಂದಿರುತ್ತೆ, ಇನ್ನೊಬ್ಬರಿಗೆ ಬಂದಿಲ್ಲ. ಬೆಳಗಾವಿ ಕೂಡ ತೋರಿಸಿದ್ದೀನಿ ಎಕ್ಸಾಂಪಲ್ಗೋಸ್ಕರ, ಒಬ್ಬರಿಗೆ ಬಂದಿದೆ, ಇನ್ನೊಬ್ಬರಿಗೆ ಬಂದಿಲ್ಲ. ಅಂದರೆ ಇವಾಗ ಈ ಇನ್ಫಾರ್ಮೇಷನಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾವ ಒಂದು ಪರ್ಟಿಕ್ಯುಲರ್ ಜಿಲ್ಲೆಗೆ ಅಂತ ಅಮೌಂಟನ್ನ ರಿಲೀಸ್ ಮಾಡಿಲ್ಲ. ಪ್ರತಿದಿನ ಇಷ್ಟು ಮಹಿಳೆಯರಿಗೆ ಅಂತ ಹೇಳಿಬಿಟ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರಿದ್ದರೆ ಆ ದಿನ ನಿಮಗೆ ಹಣ ಬಂದಿರುತ್ತೆ. ಅದೇ ರೀತಿ ಆ ಜಿಲ್ಲೆಯ ಇನ್ನೊಂದು ಮಹಿಳೆಯ ಹೆಸರು ಇರಲಿಲ್ಲ ಅಂತ ಅಂದರೆ ಅವರಿಗೆ ಹಣ ಬಂದಿರಲ್ಲ, ಇಷ್ಟೇ. ಅದು ಬಿಟ್ಟು ಅಲ್ಲಿ ಇಲ್ಲಿ ಇನ್ಫಾರ್ಮೇಷನ್ ಕೇಳಿದಾಗ ನೋಡಿದಾಗ ಆ ಜಿಲ್ಲೆಗೆ ಬಂತು, ನಿಮ್ಮ ಜಿಲ್ಲೆಗೆ ಬಂದಿಲ್ವಾ, ಹೌದು ನಮ್ಮ ಜಿಲ್ಲೆಗೆ ಬಂದಿಲ್ಲ, ಆ ಥರ ಭೇದ ಭಾವ ಏನೂ ಇಲ್ಲ ಇದರಲ್ಲಿ. ಪ್ರತಿದಿನ ಎಷ್ಟು ಜನರಿಗೆ ಅಂತ ಹಾಕ್ತಾರೆ, ಅದರಲ್ಲಿ ನಿಮ್ಮ ಹೆಸರಿದ್ದರೆ ಬಂದಿರುತ್ತೆ. ನೋಡಿ, ನಾನು ತೋರಿಸಿರೋ ಇನ್ಫಾರ್ಮೇಷನಲ್ಲಿ ಒಂದು ಜಿಲ್ಲೆಯವರೇ ಆಗಿರ್ತಾರೆ, ಒಬ್ಬರಿಗೆ ಬಂದಿರುತ್ತೆ, ಇನ್ನೊಬ್ಬರಿಗೆ ಬಂದಿಲ್ಲ. ಇದರಲ್ಲೇ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. Thank you friends.